ನಮಸ್ಕಾರ. ಶತಾವಧಾನಿ ಆರ್ ಗಣೇಶ್ ಅವರ ಯಾವುದಾದ್ರೂ ಅವಧಾನವನ್ನ ನೀವು ಕೇಳಿದ್ರೆ ಬಹಳ ಒಳ್ಳೆಯದು. ಕೇಳಿಲ್ಲದೆ ಇದ್ರೆ ವಿಡಿಯೋಗಳಲ್ಲಿ ನೋಡಿ. ಅವರ ನೆನಪಿನ ಶಕ್ತಿ ಅವರಿಗೆ ಅದು ಹೇಗೆ ಸಪೋರ್ಟ್ ಮಾಡುತ್ತೆ, ಅಥವಾ ಒಬ್ಬ ಮನುಷ್ಯನಿಗೆ ನಿಜವಾಗಿಯೂ ಬುದ್ಧಿಶಕ್ತಿ, ಮನಸ್ಸಿನ ಶಕ್ತಿ, ಮಿದುಳಿನ ಶಕ್ತಿ ಎಷ್ಟು ಇರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅದನ್ನ ನೋಡಿದ್ರೆ ಪ್ರಾಯಶಃ ಸಾಕು ಅನ್ಸುತ್ತೆ. ವಿವೇಕಾನಂದರಿಗೂ ಕೂಡ ಅಂತಹದ್ದೇ ಆಳವಾದ ನೆನಪಿನ ಶಕ್ತಿ ಇರ್ತಿತ್ತು ಅಂತ ಕೇಳಿದ್ದೀವಿ ಅಲ್ವಾ? ಅವರಿಗೆ ಒಂದು ಪುಸ್ತಕವನ್ನ ಒಂದು ಸಾರಿ ಓದಿದ್ರೆ ದೊಡ್ಡ ಪುಸ್ತಕ ಆದ್ರೂ ಕೂಡ ಎಷ್ಟನೇ ಪುಟದಲ್ಲಿ ಯಾವ ವಿಷಯ ಇದೆ ಅನ್ನೋದು ಅವರಿಗೆ ಕಾಯಂ ಆಗಿ ದಾಖಲೆ ಆಗ್ಬಿಟ್ಟಿರುವುದು ಅವರ ಮನಸ್ಸಿನಲ್ಲಿ, ಅವರ ಮಿದುಳಿನಲ್ಲಿ. ಈ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಹೊರಟಿರುವಂತಹ ವಿಷಯ ಏನಂದ್ರೆ, ಅಂತಹದ್ದೇ ನೆನಪಿನ ಶಕ್ತಿ, ಅಂತಹದ್ದೇ ಮನಸ್ಸಿನ ಶಕ್ತಿ ಅವರಿಗಿರುವ ತರಹ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಇದೆ ಅಂತ. ಆದ್ರೆ ನಾವದನ್ನ ಬಳಸ್ತಾ ಇಲ್ಲ. ಬಳಸದೇ ಇರುವುದಕ್ಕೆ ಅತಿ ಮುಖ್ಯವಾದ ಕಾರಣ ಏನು ಅಂತಂದ್ರೆ, ನಮ್ಗೆ ಆಶ್ಚರ್ಯ ಆಗ್ಬಹುದು, ನಮ್ಮಲ್ಲಿ ಅಂಥದ್ದೊಂದು ಶಕ್ತಿ ಇದೆ ಅಂತ ನಾವು ನಿಜವಾಗಿಯೂ ಪೂರ್ತಿಯಾಗಿ ನಂಬಿಕೊಂಡಿಲ್ಲ ಅಷ್ಟೇ. ನಾವು ನಂಬಿಕೊಂಡ್ರೆ ನಮ್ಮಲ್ಲಿ ಕೂಡ ಅಂತಹ ಶಕ್ತಿ ಹೊರಗಡೆಗೆ ಬರುತ್ತೆ. ನಾವು ಎಷ್ಟನ್ನ ನಂಬಬಲ್ಲೆವೋ ಅದು ನಮ್ಮ ಆಸ್ತಿ. ಈ ವಿಡಿಯೋದ ನಿಜವಾದ ವಿಷಯ ಏನಪ್ಪಾ ಅಂದ್ರೆ, ಹಿಪ್ನೋಥೆರಪಿಯಲ್ಲಿ ಬರುವಂತಹ ಸಜೆಸ್ಟಿಬಿಲಿಟಿ ಬಗ್ಗೆ ಮಾತಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸಜೆಸ್ಟಿಬಿಲಿಟಿ ಅಂದ್ರೆ ಏನಂದ್ರೆ, ಯಾರು ಹಿಪ್ನಾಟಿಸ್ಟ್ ಇರ್ತಾರೆ ಅಂದ್ರೆ ನಮಗೆ Hypnotism ಮಾಡುವಂತಹವ್ರು ಯಾರು ಇರ್ತಾರೆ ಅವರ ಸೂಚನೆಗಳನ್ನ ನಾವು ಎಷ್ಟರ ಮಟ್ಟಿಗೆ ಪಾಲಿಸಲಿಕ್ಕೆ ಶಕ್ತಿ ಇದೆ ಅಂತ, ಎಷ್ಟರ ಮಟ್ಟಿಗೆ ನಾವು ಅದನ್ನ ಪೂರ್ಣವಾಗಿ ಸ್ವೀಕಾರ ಮಾಡ್ತೀವಿ ಅಂತ. ನನ್ನ ಮಟ್ಟಿಗೆ ಹೇಳೋದಾದ್ರೆ, ನಾನು ಮುಂಚಿನ ದಿವಸಗಳಲ್ಲಿ ಅತ್ಯಂತ ಕಡಿಮೆ ಸಜೆಸ್ಟಿಬಲ್ ಆಗಿದ್ದೆ. ಅಂದ್ರೆ ಏನು ಅಂದ್ರೆ, ಅವ್ರು ಏನು ಸೂಚನೆ ಕೊಡ್ತಾ ಇದ್ದಾರೆ ಆ ಯಾವ ಸೂಚನೆಯು ಒಳಗಡೆಗೆ ಹೋಗ್ತಾ ಇರ್ಲಿಲ್ಲ. ಸುಮ್ಮನೆ ನನ್ನ ತರ್ಕದಲ್ಲಿ, ಅಂದ್ರೆ ತರ್ಕದ ಮನಸ್ಸು ತುಂಬಾ ಮನಸ್ಸಿನ ಅತ್ಯಂತ ಹೊರಪದರ, ತರ್ಕ ಮಾಡುವುದಿದೆಯಲ್ಲ ಮನಸ್ಸಿನ ಅತ್ಯಂತ ಹೊರಪದರ, ಅದರಲ್ಲಿ ನಾನು ಇವ್ರು ಹೇಳಿದ ತಕ್ಷಣ ಆಗ್ಬಿಡುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಅದ್ರಿಂದ ಆ ಸೂಚನೆ ಆ ತರ್ಕದ ಮನಸ್ಸಿನ ಲೇಯರ್ ಅನ್ನ ದಾಟಿ ಒಳಗಡೆಗೆ ಹೋಗಿ ನನ್ನ ಮನಸ್ಸನ್ನ ಕನೆಕ್ಟ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಆ ಇನ್ಸಿಡೆಂಟ್ ಅನ್ನ ನಿಮಗೆ ಹೇಳ್ಬಿಡ್ತೀನಿ. ನಾನು ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇದ್ದಾಗ ಹಾಲಲ್ಲಿ ಸುಮಾರು 600-700 ಜನ ಇರುವಂತಹ ಕಾರ್ಯಕ್ರಮದಲ್ಲಿ ಅವರು ಯಾರು ಕಾರ್ಯಕ್ರಮ ನಡೆಸ್ತಿದ್ರಲ್ಲ ಗುರುಗಳು ಹೇಳಿದ್ರು, ಇವಾಗ ಕಣ್ಮುಚ್ಕೊಳ್ಳಿ, ನಿಮ್ಮ ಕೈಗಳನ್ನ ಹಗುರ ಬಿಡಿ, ಕೈಗಳೆಲ್ಲ ಮುಂದೆ ಹೋಗ್ತಾ ಇದೆ ಅಂತ ಭಾವನೆ ಮಾಡಿ ಅಂತ ಹೇಳಿದ್ರು. ಅಂದ್ರೆ ಕೈ ಬಿಟ್ಟಿದ್ದು ಜೋತಾಡ್ತಾ ಇದ್ದ ಕೈ ತಾನಾಗೆ ಮುಂದೆ ಹೋಗ್ಲಿ ಅಂತ ನಾವು ಭಾವನೆ ಮಾಡ್ಬೇಕು ಅಂತ. ನಾನು ಕೈ ಮುಂದೆ ಹೋಗ್ಲಿ ಅಂತ ಭಾವನೆ ಮಾಡಿದೆ, ಭಾವನೆ ಮಾಡಿದೆ, ಭಾವನೆ ಮಾಡಿದೆ. ಸ್ವಲ್ಪ ಹೊತ್ತಾದ್ಮೇಲೆ ಕಣ್ಣು ಬಿಡಿ ಅಂತ ಹೇಳಿದ್ರು. ಕಣ್ಣು ಬಿಟ್ಟೆ. ನನ್ನ ಕೈಗಳು ನಾನ್ ಕಣ್ಮುಚ್ಚುವಾಗ ಹೇಗಿದ್ವು ಹಾಗೆ ಇದ್ವು. ಆ ಕಡೆ ಈ ಕಡೆ ನೋಡಿದೆ, ಕೆಲವರ ಕೈಗಳು ಸ್ವಲ್ಪ ಮುಂದೆ ಹೋಗಿದೆ, ಇನ್ ಕೆಲವರ ಕೈಗಳು ತುಂಬಾ ಮುಂದೆ ಹೋಗಿದೆ.
ನನಗೆ ತಕ್ಷಣದಲ್ಲಿ ಒಂದು ಮನಸ್ಸಿಗೆ ಒಂದು ಥಾಟ್ ಬಂದು ಹೋಯ್ತು, ಇವರೆಲ್ಲ ಸುಮಾರು ನಾಟಕ ಮಾಡ್ತಿದ್ದಾರೆ ಅಂತ. ಅಂದ್ರೆ ಅವ್ರ ಅಟೆನ್ಷನ್ ಬರುತ್ತಲ್ಲ, ಯಾರ ಕೈ ಮುಂದೆ ಹೋಯ್ತು ಅವ್ರ ಅಟೆನ್ಷನ್, ಆ ಗುರುಗಳ ಅಟೆನ್ಷನ್ ಅವ್ರ ಕಡೆಗೆ ಆಬ್ವಿಯಸ್ಲಿ ಹೋಗುತ್ತೆ. ಸೊ ಅಟೆನ್ಷನ್ ಅನ್ನ ಆಕರ್ಷಣೆ ಮಾಡೋದಕ್ಕೆ ಈ ತರ ಮಾಡಿದ್ದಾರೆ ಅಂತ ಅಂದ್ಕೊಂಡೆ ನಾನು. ಅಂದ್ರೆ ಸಜೆಸ್ಟಿಬಿಲಿಟಿ ನನಗೆ ಸ್ವಲ್ಪನೂ ಇರ್ಲಿಲ್ಲ ಅಂದ್ರೆ ತಪ್ಪಲ್ಲ ಅಂತ. ಅದು ನನಗೆ ಬಹಳ ದಿವಸಗಳಾದ ಮೇಲೆ ಗೊತ್ತಾಯ್ತು. ನಾನು ಅವ್ರೇನು ಕೊಟ್ಟರು ಸಾಧನೆ, ಆ ಯೋಗ ನಿದ್ರೆ, ಧ್ಯಾನ ಅದನ್ನೆಲ್ಲ ಸಾಕಷ್ಟು ಅಭ್ಯಾಸ ಮಾಡ್ತಾ ಮಾಡ್ತಾ ಬಂದೆ. ಎಸ್ಪೆಷಲಿ ನನ್ನ ಒಳ ಮನಸ್ಸು, ಸುಪ್ತ ಮನಸ್ಸಿನ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡ್ಲಿಕ್ಕೆ ಶುರು ಮಾಡಿದೆ. ಕೆಲವು ಪುಸ್ತಕಗಳನ್ನ ಓದಿ ಸುಪ್ತ ಮನಸ್ಸು ಹೇಗೆ ಏನು ಅಂತ ಎಲ್ಲ ಅದ್ರ ಕಡೆಗೆ ಗಮನ ಹರಿಸ್ತಾ ಇದ್ದಾಗೆ ಸುಪ್ತ ಮನಸ್ಸಿನ ಒಂದು ಶಕ್ತಿ ನಿಧಾನಕ್ಕೆ ಜಾಗೃತವಾಗ್ತಾ ಬರುತ್ತೆ. ಎಲ್ಲಿ ಅಟೆನ್ಷನ್ ಕೊಡ್ತೀವಲ್ಲ ಅಲ್ಲಿಂದ ನಮಗೆ ಎನರ್ಜಿ ಬರುತ್ತೆ. ಆ ಅಟೆನ್ಷನ್ ಕೊಟ್ಟಿರುವ ಜಾಗದಲ್ಲಿ ಎನರ್ಜಿ ರೈಸ್ ಆಗತ್ತೆ, ಬೆಳೆಯುತ್ತೆ ಅದು. ಸುಪ್ತ ಮನಸ್ಸಿನ ಕಡೆಗೆ ನಾವು ಜಾಸ್ತಿ ಅಧ್ಯಯನ ಮಾಡಿದ್ರೆ ನಮ್ಮ ಸುಪ್ತ ಮನಸ್ಸಿನ ಶಕ್ತಿ ಬೆಳೆಯುತ್ತೆ. ಅದ್ರ ಜೊತೆಗೆ ಇದೆಲ್ಲ ಸಾಧನೆ ಮಾಡ್ತಿದ್ದೆ. ಆಮೇಲೆ ನಾನು ಒಂದು ದಿವಸ ಮಕ್ಕಳಿಗೆಲ್ಲ ಕ್ಲಾಸ್ ಮಾಡ್ತಾ ಇದ್ದಾಗ ಸುಮಾರು ಒಂದು 100 ಜನ ಮಕ್ಕಳಿದ್ರು. ಆ ಮಕ್ಕಳಿಗೆ ನಾನು ಇದೇ ಸೂಚನೆಯನ್ನ ಮಾಡಿಸ್ತಾ ಇದ್ದೆ. ಅಂದ್ರೆ ಎಷ್ಟು ನನಗೆ ಅದ್ರ ಬಗ್ಗೆ ಆಸಕ್ತಿ ಇತ್ತು, ಅದನ್ನ ಮಾಡ್ಬೇಕು, ಅದ್ರಲ್ಲಿ ಏನೋ ಇದೆ ಅಂತ. ಮತ್ತೆ ಕ್ಲಾಸ್ ಮಾಡುವುದು ಒಂದ್ ಸ್ವಲ್ಪ ಇಂಟ್ರೆಸ್ಟ್ ನನಗೆ. ಹಾಗಾಗಿ ಮಕ್ಕಳಿಗೆ ಕ್ಲಾಸ್ ಮಾಡ್ತಾ ಇದ್ದಾಗ ನನಗೆ ಒಂದು ಸ್ವಲ್ಪ ಅದ್ಭುತ ಅನ್ಸುವ ತರಹ ಎಕ್ಸ್ಪೀರಿಯನ್ಸ್ ಆಯ್ತು. ಮಕ್ಕಳಿಗೆ ನಿಲ್ಸ್ಕೊಂಡ್ಬಿಟ್ಟು ನಿಮ್ಮ ಕೈಗಳು ಮುಂದೆ ಹೋಗ್ಲಿ ಅಂತ ಭಾವನೆ ಮಾಡಿ ಅಂತ ಹೇಳ್ತಾ ಇದ್ದೆ. ನಾನು ಆ ಹೇಳುವಿಕೆಯಲ್ಲಿ ಎಷ್ಟು ಡೀಪ್ ಆಗಿ ಮಗ್ನ ಆಗಿದ್ದೆ ಅಂದ್ರೆ ನನಗೆ ಗೊತ್ತಾಗ್ಲೇ ಇಲ್ಲ. ನನ್ನ ಕೈಗಳನ್ನ ಯಾರೋ ಎಳೆದ ಹಾಗೆ ಚಕ್ಕಂತ ನನ್ನ ಎರಡೂ ಕೈಗಳು ಮುಂದೆ ಹೋಗೋದಕ್ಕೆ ಶುರುವಾಯ್ತು. ನಾನು ಕಣ್ಬಿಟ್ಕೊಂಡು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೀನಿ, ಆದ್ರೆ ಒಂದ್ ಸ್ವಲ್ಪ ಸೆಲ್ಫ್ Hyphnotism ಆದಾಗೆ ನನಗೆ ನಾನೇ ಟ್ರಾನ್ಸ್ ಮಾಡ್ಕೊಂಡಂಗೆ ಆಯ್ತು. ಅದ್ರ ಮೇಲೆ ನನಗೆ ನಿಜವಾಗೂನು ಈ ಸಜೆಸ್ಟಿಬಿಲಿಟಿ ಅಂದ್ರೆ ಏನು ಅನ್ನೋದು ಸ್ವಲ್ಪ ಅನುಭವಕ್ಕೆ ಬರೋದಕ್ಕೆ ಶುರುವಾಯಿತು. ಆಗಾಗ ನನಗೆ ಈ ತರಹ ಮನಸ್ಥಿತಿಗೆ ಹೋಗುವಂತಹ ಬೇಕಾದಷ್ಟು ಜನ ಆಡಿಯನ್ಸ್ ಸಿಗ್ತಾರೆ. ಅಂದ್ರೆ ಕೆಲವರು ತುಂಬಾ ಆಳವಾಗಿ ಹೋಗ್ತಾರೆ, ಕೆಲವರು ಒಂದ್ ಸ್ವಲ್ಪ ಆಳವಾಗಿ ಹೋಗ್ತಾರೆ, ಇನ್ ಕೆಲವರು ಇನ್ನೊಂದ್ ಸ್ವಲ್ಪ ಆಳವಾಗಿ ಹೋಗ್ತಾರೆ. ಒಂದು ವಿಷಯ ಏನಂದ್ರೆ, ಯಾರು ತುಂಬಾ ಜಾಸ್ತಿ ಆಳವಾಗಿ ಹೋಗ್ತಾರಲ್ಲ ಅವರು ನಿಜವಾಗ್ಲೂ ಅದೃಷ್ಟವಂತರು. ಬಹಳ ಜನ ತಪ್ಪು ತಿಳ್ಕೊಳ್ತಾರೆ, ಯಾರು ಬಹಳ ಆಳವಾಗಿ ಹೋಗ್ತಾರಲ್ಲ ಅವರು ತುಂಬಾ ಬುದ್ಧಿ ಇಲ್ಲದೆ ಇದ್ದವರು, ಮೂರ್ಖರು, ಅವರನ್ನ ಯಾರು ಬೇಕಾದ್ರೂ ಕಂಟ್ರೋಲಿಗೆ ತಗೊಂಡ್ಬಿಡ್ಬಹುದು, <laughs> ಈ ತರಹದ ಭಾವನೆಗಳಲ್ಲಿ ಯೋಚನೆ ಮಾಡ್ತಾರೆ. ನಿಜವಾಗಿ ಯಾರು ತುಂಬಾ ಆಳವಾಗಿ ಹೋಗ್ತಾರಲ್ಲ ಅವರು ಶಕ್ತಿವಂತರು. ಅಂದ್ರೆ ನಮ್ಮ ಸಜೆಸ್ಟಿಬಿಲಿಟಿ ಜಾಸ್ತಿ ಆದಷ್ಟು ನಾವು ಯಾರು ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ ಆ ಇನ್ಸ್ಟ್ರಕ್ಷನ್ಸ್ಗೆ ನಮ್ಮನ್ನ ಪೂರ್ತಿ ಅರ್ಪಣೆ ಮಾಡಿಕೊಳ್ಳುವುದರಲ್ಲಿ ಶಕ್ತರಾದಷ್ಟು ನಮ್ಮ ಶಕ್ತಿ ಜಾಸ್ತಿ ಆಗತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಇವಾಗ ನೆನಪಿನ ಶಕ್ತಿಯ ಬಗ್ಗೆ ಎಕ್ಸಾಂಪಲ್ ತಗೊಂಡಿದ್ದೆ ನಾನಲ್ವಾ. ನಿಮಗೆ ನೆನಪಿನ ಶಕ್ತಿ ತುಂಬಾ ಕಡಿಮೆ ಇದೆ ಅಂತ ಇಟ್ಕೊಳ್ಳಿ, ಏನ್ ಓದಿದ್ರು ನೆನಪಿರೋದಿಲ್ಲ, ಆದ್ರೆ ನಿಮ್ಗೆ ಸಜೆಸ್ಟಿಬಿಲಿಟಿ ತುಂಬಾ ಜಾಸ್ತಿ ಇದೆ ಅಂತ ಅಂದ್ಕೊಳ್ಳೋಣ. ಎಸ್, ಈಗ ನಿಮ್ಮನ್ನ ಆ ಒಂದು ಧ್ಯಾನದ ಸ್ಥಿತಿಗೆ ಕರ್ಕೊಂಡು ಹೋಗ್ಬಿಟ್ಟು ಆ ಹಿಪ್ನಾಟಿಕ್ ಸ್ಟೇಟ್ ಅಲ್ಲಿ ನಿನಗೆ ಓದಿದ್ದೆಲ್ಲ ತುಂಬಾ ಚೆನ್ನಾಗಿ ನೆನಪಿರುತ್ತೆ ಅಂತ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ರೆ, ಆ ಇನ್ಸ್ಟ್ರಕ್ಷನ್ಸ್ ನಿಮ್ಮ ಒಳಗಡೆಗೆ ಎಷ್ಟು ಗಾಢವಾಗಿ ದಾಖಲೆ ಆಗಿರುತ್ತೆ ಅಂದ್ರೆ ಆಶ್ಚರ್ಯಕರವಾದ ರೀತಿಯಲ್ಲೇ ನಿಮಗೆ ಓದಿದ್ದೆಲ್ಲ ನೆನಪಿರುವ ತರಹ ಆಗತ್ತೆ. ಎಸ್, ಇದು ಒಳ್ಳೇದ ಕೆಟ್ಟಿದ್ದ ಅಲ್ವಾ? ಅಂದ್ರೆ ಈ ಕೆಟ್ಟದ್ದಕ್ಕೂ ಬಳಸಬಹುದು ಅಫ್ಕೋರ್ಸ್, ಅದು ಮನಸ್ಸಿನ ವಿಷಯ ಅಲ್ಲ, ಅದು Hypnotism ನಿಂದ ಬಂದ ಸಮಸ್ಯೆ ಅಲ್ಲ, ಅಂದ್ರೆ ಸಜೆಸ್ಟಿಬಿಲಿಟಿಯಿಂದ ಬಂದ ಸಮಸ್ಯೆ ಅಲ್ಲ, ಅದು ನಿಜವಾಗಿ ಎನರ್ಜಿಯಿಂದ ಬಂದ ಸಮಸ್ಯೆ. ಎನರ್ಜಿ ಶಕ್ತಿ ಇದೆಯಲ್ಲ, ಅದು ಮನಸ್ಸಿನ ಶಕ್ತಿ. ಯಾವುದೇ ಶಕ್ತಿ ಆಗ್ಲಿ, ಶಕ್ತಿ ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ ಅಲ್ವಾ? ಅದೇ ತರಹ ನಾವು ಜಾಸ್ತಿ ಸಜೆಸ್ಟಿಬಲ್ ಆದ್ರೆ ನಮಗೆ ದೊಡ್ಡ ಶಕ್ತಿ ಸಿಕ್ಕಿದ ಹಾಗೆ. ಅದನ್ನ ನಾವು ಒಳ್ಳೇದಕ್ಕಾದ್ರೂ ಬಳಸಿಕೊಳ್ಳಬಹುದು, ಕೆಟ್ಟದ್ದಕ್ಕಾದ್ರೂ ಬಳಸಿಕೊಳ್ಳಬಹುದು, ಅದು ಬೇರೆ. ಕೆನಡಿ ಅವರನ್ನ ಕೊಲೆ ಮಾಡಿದಂತಹ ವ್ಯಕ್ತಿಗೆ Hypnotism ಮಾಡಿದ್ರು ಅಂತ ಅವ್ರು ಹೇಳ್ಕೊಳ್ತಾರೆ, ನನಗೆ Hypnotism ಮಾಡಿದ್ರು ಅಂತ ಹೇಳಿ. ಹಾಗೆ ಸಾಧ್ಯ ಇದೆಯಾ ಒಬ್ಬ ವ್ಯಕ್ತಿಯನ್ನ Hypnotism ಮಾಡಿಬಿಟ್ಟು ಆತ ಪಬ್ಲಿಕ್ ಅಲ್ಲಿ ಒಬ್ಬ ಅತ್ಯಂತ ದೊಡ್ಡ ಫಿಗರ್ ಅನ್ನ, ದೊಡ್ಡ ಮನುಷ್ಯನನ್ನ ಕೊಲೆ ಮಾಡುವುದು ಸಾಧ್ಯ ಇದೆಯಾ ಅಂತ ಒಬ್ರು ಹಿಪ್ನಾಟಿಸ್ಟ್ ಅದ್ರ ಬಗ್ಗೆ ಒಂದು ನೀಟಾಗಿ ಎಕ್ಸ್ಪೆರಿಮೆಂಟ್ ಮಾಡಿದ್ರು. It's possible ಅಂತ ಅವರು ಅದರಲ್ಲಿ ವಿವರಣೆ ಕೊಡ್ತಾರೆ. ಆ ವಿಡಿಯೋ ಲಿಂಕ್ ಕೆಳಗಡೆಗೆ ಹಾಕಿದ್ದೀನಿ, ನೀವು ಸಮಯ ಇದ್ರೆ ನೋಡಿ. ಸ್ವಲ್ಪ ದೊಡ್ಡ ವಿಡಿಯೋ. ಒಬ್ಬ ಅಂದ್ರೆ ಬಹಳ ಜನರನ್ನ ಸೆಲೆಕ್ಟ್ ಮಾಡಿ ಅದರಲ್ಲಿ, ಯಾಕೆಂದ್ರೆ ಅಷ್ಟೊಂದು ಡೀಪ್ ಆದಂತಹ ಸಜೆಸ್ಟಿಬಿಲಿಟಿ ಇರುವಂತಹ ವ್ಯಕ್ತಿಗಳು ತುಂಬಾ ಕಡಿಮೆ ಇರ್ತಾರೆ. 100ರಲ್ಲಿ ಒಬ್ಬರೋ 200ರಲ್ಲಿ ಒಬ್ಬರೋ ಸಿಗಬಹುದಷ್ಟೇ. ಅವರನ್ನ ಅವ್ರು ಹುಡುಕಿದ್ರು. ಹೇಗೆ ಹುಡುಕಿದ್ರು? ಎಸ್, ಸಣ್ಣ ಸಣ್ಣ ಮಟ್ಟದಲ್ಲೇ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಹೋದ್ರೆ, ಈಗ ಉದಾಹರಣೆಗೆ ಐಸ್ ನೀರಲ್ಲಿ ಕೂತ್ಕೊಳ್ಳೋ, ಈ ಐಸ್ ನೀರಿನಲ್ಲಿ ಒಬ್ಬ ಎಷ್ಟೊತ್ತು ಕೂತ್ಕೋಬಹುದು? ಮ್ಯಾಕ್ಸಿಮಮ್ ಅದು 5-6 ಸೆಕೆಂಡ್ ಕೈ ಅದ್ಬಹುದು ಅಷ್ಟೇ. ಆದ್ರೆ ಕುತ್ಕೊಂಡ್ಬಿಟ್ರೆ 5-6 ಸೆಕೆಂಡ್ ಅಲ್ಲ, ನಿಮಿಷಗಳ ಕಾಲ, 1-2 ನಿಮಿಷಗಳವರೆಗೆ ಕೂತ್ಕೊಂಡ್ರೆ ಶರೀರದ ಮೇಲೆ ಅದರ ಪರಿಣಾಮ ಆಗ್ತಾ ಇದ್ರು ಕೂಡ ಅವ್ರ ಫೀಲಿಂಗ್ ಅಲ್ಲಿ ಏನು ಪರಿಣಾಮನೇ ಆಗ್ತಾನೆ ಇರೋದಿಲ್ಲ ಅಂತ ಅದನ್ನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಅದರಲ್ಲೆಲ್ಲ ಸೆಲೆಕ್ಟ್ ಆದ್ಮೇಲೆ ಆತನನ್ನ ಆಯ್ಕೆ ಮಾಡಿಕೊಂಡು ಒಬ್ಬ ಪಬ್ಲಿಕ್ ಅಲ್ಲಿ ಒಂದು ಕ್ರಿಯೇಟ್ ಮಾಡಿಬಿಟ್ಟು ಒಂದು ಡೆಮೋ ಪ್ರೋಗ್ರಾಮ್, ಅಂದ್ರೆ ಡಮ್ಮಿ ಪ್ರೋಗ್ರಾಮ್ ಕ್ರಿಯೇಟ್ ಮಾಡ್ಬಿಟ್ಟು, ಅಂದ್ರೆ ಜನ ಎಲ್ಲ ಬಂದಿದ್ದಾರೆ, ಜನರಿಗೆಲ್ಲ ಬಹಳ ಜನ ಗೊತ್ತಿಲ್ಲ ಏನ್ ನಡೆಯುತ್ತೆ ಅಂತ. ನಿಜವಾಗಿ ಒಂದು ಪ್ರೋಗ್ರಾಮ್ ಅನ್ಕೊಂಡ್ ಬಂದಿದ್ದಾರೆ, ಡಮ್ಮಿ ಪ್ರೋಗ್ರಾಮ್ ಅದು. ಪ್ರೋಗ್ರಾಮ್ಗೋಸ್ಕರ ಪ್ರೋಗ್ರಾಮ್ ಮಾಡಿದ್ದಲ್ಲ. ಈತ ಡಯಾಸ್ ಮೇಲೆ ಇರುವಂತಹ ಆ ಇಂಪಾರ್ಟೆಂಟ್ ಪರ್ಸನ್ಗೆ ಶೂಟ್ ಮಾಡ್ತಾರೋ ಮಾಡಲ್ವೋ ಅನ್ನೋದನ್ನ ನೋಡೋದಕ್ಕೋಸ್ಕರ ಇದ್ದಿದ್ದದು. ಶೂಟ್ ಮಾಡ್ತಾರೆ, ಆ ಗನ್ನು ಶೂಟ್ ಮಾಡ್ತಾನೆ ಆತ, ಆ ಗನ್ನು ಮತ್ತೆ ಆತ ಸತ್ತಾಗೆ ನಟನೆ ಮಾಡೋದು ಅದೆಲ್ಲ ಮೊದಲು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಗನ್ನಿನಿಂದ ನಿಜವಾಗಿ ಏನೋ ಬುಲೆಟ್ ಶೂಟ್ ಆಗೋದಿಲ್ಲ. ಆದ್ರಿಂದ ಅಂದ್ರೆ ಅದೇ ತರ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಆತ ಪ್ರೂವ್ ಮಾಡ್ತಾನೆ ಅಂತ ಆ ಹಿಪ್ನೋಟಿಸ್ಟ್. ಏನಂತ ಪ್ರೂವ್ ಮಾಡೋದು? ಎಸ್, ಈ ತರಹ ಒಬ್ಬನನ್ನ ಪಬ್ಲಿಕ್ ಅಲ್ಲಿ ಯಾರನ್ನಾದ್ರೂ ಕೊಲೆ ಮಾಡುವವರೆಗೂ ಕೂಡ ಸಜೆಷನ್ ಕೊಟ್ಟು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ. ತುಂಬಾ ಅಪರೂಪದ ಕೇಸುಗಳು, ಅಂತ ವ್ಯಕ್ತಿಗಳು ಸಿಗುವುದು ತುಂಬಾ ಅಪರೂಪ. ಆದರೆ ಅಕಸ್ಮಾತ್ ಆ ತರಹ ಸಜೆಸ್ಟಿಬಿಲಿಟಿ ಇದ್ರೆ ಅಲ್ವಾ, ಆತನನ್ನ ಎಷ್ಟು ಸಮರ್ಥನನ್ನಾಗಿ ಮಾಡಬಹುದಲ್ಲ. ಈಗ ನೆಗೆಟಿವ್ ಬಳಸಿದ್ರು, ಎಕ್ಸ್ಪೆರಿಮೆಂಟಿಗೋಸ್ಕರ ಆ ಎನರ್ಜಿಯನ್ನ ನೆಗೆಟಿವ್ ಬಳಸಿದ್ರು, ಆದ್ರೆ ಅದನ್ನೇ ಪಾಸಿಟಿವ್ಗೆ ಬಳಸಬಹುದಲ್ಲ. ನೀನು ಇಷ್ಟು ಪುಸ್ತಕಗಳನ್ನ ಓದಿ ಅದನ್ನ ನೆನ್ಪಿಟ್ಕೊಳ್ತೀಯ? ಈವನ್ ಅವನಿಗೆ ಶೂಟ್ ಮಾಡಕ್ಕೆ ಕೂಡ ಬರೋದಿಲ್ಲ. ಅಲ್ಲಿ ಇಲ್ಲಿ ಎಲ್ಲೆಲ್ಲ ಶೂಟ್ ಆಗ್ತಾ ಇದ್ದಿದ್ದನ್ನ ಸಜೆಷನ್ಸ್ ಕೊಟ್ಟೇನೆ ಡೈರೆಕ್ಟ್ ಆಗಿ ಒಂದು ಗುರಿಗೆ ಸರಿಯಾಗಿ ಶೂಟ್ ಮಾಡೋದು ಕೂಡ Hypnotism ಬರುತ್ತೆ ಅವನಿಗೆ. ಅಷ್ಟು ಕಾನ್ಸಂಟ್ರೇಷನ್. ಫಸ್ಟ್ ಟೈಮ್ ಪಿಸ್ತೂಲ್ ಅಲ್ಲಿ ಶೂಟ್ ಮಾಡಿದಾಗ ಡೈರೆಕ್ಟ್ ಆಗಿ ಅಲ್ಲಿಗೆ ಶೂಟ್ ಮಾಡ್ಬೇಕು, ಅಲ್ಲಿಗೆ ಶೂಟ್ ಮಾಡಿರ್ತಾನ ಅವನು. ಆತನಿಗೆ ಅದನ್ನೆಲ್ಲ ಸ್ವಲ್ಪ ಮುಂಚೆನೆ ಅಭ್ಯಾಸ ಮಾಡಿಸ್ತಾರೆ. ತುಂಬಾ ಚೆನ್ನಾಗಿದೆ, ಉದ್ದ ವಿಡಿಯೋ ನೋಡಿ. ಬಟ್ ಯಾತಕ್ಕೆ ನಾನು ಇದನ್ನ ಶೇರ್ ಮಾಡ್ತಾ ಇರೋದು ಅಂದ್ರೆ, ಸಜೆಸ್ಟಿಬಿಲಿಟಿಯಲ್ಲಿ ಬೇಕಾದಷ್ಟು ಲೆವೆಲ್ ಇದೆ. ಆಫ್ಕೋರ್ಸ್ ನಾವು ಅಷ್ಟೊಂದು ಆಳವಾದ ಸಜೆಸ್ಟಿಬಿಲಿಟಿಯನ್ನ ಪಡ್ಕೊಳ್ಳೋದು ಏನು ಅಗತ್ಯ ಇಲ್ಲ ಅಂತ ಅಂದ್ಕೋಬಹುದು, ತೊಂದರೆ ಇಲ್ಲ ಅಲ್ವಾ, ನಮಗೇನದು ಬೇಕಾಗಿಲ್ಲ. ನಾವು ಇಡೀ ಪುಸ್ತಕವನ್ನ ನೆನ್ಪಿಟ್ಕೊಳ್ಳುವಷ್ಟು ಅಥವಾ ಏನೋ ಒಂದು ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡುವಷ್ಟೆಲ್ಲ ನಮ್ಮನ್ನ ನಾವು ನಂಬಿಸಿಕೊಳ್ಳುವುದು ಬೇಡ. ಆದ್ರೆ ಅಟ್ಲೀಸ್ಟ್ ನಮ್ಮ ಡೇ ಟು ಡೇ ಲೈಫಿಗೆ ಬೇಕಾದಂತಹ ಎನರ್ಜಿಯನ್ನಾದ್ರೂ ನಮ್ಮ ಒಳ ಮನಸ್ಸಿನಿಂದ ಪಡಿಬಹುದಲ್ವಾ. ಡೇ ಟು ಡೇ ಲೈಫಿಗೆ ಅಂದ್ರೆ ಈಗ ನಿಮಗೆ ಉದಾಹರಣೆಗೆ ಬೆಳಗ್ಗೆ ಬೇಗ ಏಳೋದಕ್ಕೆ ಆಗೋದಿಲ್ಲ, ಬೇಗ ಏಳ್ಬೇಕಾಗಿದೆ, ನೀವು ಕೆಲಸ ಮಾಡ್ಲಿಕ್ಕೆ ತುಂಬಾ ನಿರುತ್ಸಾಹ ಇರುತ್ತೆ, ಉತ್ಸಾಹದಿಂದ ಕೆಲಸ ಮಾಡ್ಬೇಕಾಗಿದೆ, ನಿಮಗೆ ನಿಂತ್ಕೊಂಡು 100 ಜನರ ಎದುರಿಗೆ ಭಾಷಣ ಮಾಡ್ಬೇಕಾಗಿದೆ, ಹಾಡು ಹೇಳ್ಬೇಕಾಗಿದೆ, ಅಥವಾ ನಿಮ್ಗೆ ಮಾರ್ಕೆಟಿಂಗ್ ಮಾಡ್ಬೇಕಾಗಿದೆ, ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ ಇದ್ದೀರಿ, ತುಂಬಾ ಹೆದರ್ಕೊಳ್ತೀರಿ ಅಥವಾ ಅಧೈರ್ಯ ಬರುತ್ತೆ, ಹೋಗಿ ಉತ್ಸಾಹದಿಂದ ನೀವು ಅವರಿಗೆ ಪ್ರೆಸೆಂಟ್ ಮಾಡೋದಿಲ್ಲ, ಅದರಿಂದ ನಿಮ್ದು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾನೆ ಇಲ್ಲ. ಅಥವಾ ನಿಮ್ಗೆ ಅನ್ನೆಸೆಸರಿ ಪದೇ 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 ಮನಸ್ಸಿನಲ್ಲಿ ಆತಂಕ, ಉದ್ವೇಗ, ಭಯ ಬರ್ತಿರುತ್ತೆ. ಇಲ್ಲ ಕೆಲವೊಂದ್ಸಾರಿ BP, diabetes ಈ ತರದ್ದೇನೋ ಕಾಯಿಲೆಗಳು ಬರ್ತಿರುತ್ತೆ. ಇದೆಲ್ಲ ಮಾನಸಿಕವಾದ ಕಾರಣದಿಂದ ಬರುವಂತಹ ಕಾಯಿಲೆಗಳು ಬೇಕಾದಷ್ಟಿದೆ ಅಲ್ವಾ. ಕಾಲು ನೋವು ಎಷ್ಟೋ ಎಷ್ಟೋ ಸಾರಿ ನಮಗೆ ಕಾಲು ನೋವಿಗೆ ಏನ್ ಕಾರಣ ಅಂತಾನೆ ಗೊತ್ತಿರೋದಿಲ್ಲ. ಈವನ್ ಎದೆ ನೋವಿಗೆ ಕೂಡ ಕಾರಣ ಏನು ಅಂತ ಗೊತ್ತಿರೋದಿಲ್ಲ. ನಿದ್ರೆ ಬರೋದಿಲ್ಲ, ನಿದ್ರೆ ಬರದೇ ಇರೋದಕ್ಕೆ ಕಾರಣ ಏನು ಅಂತ ಗೊತ್ತಿರೋದಿಲ್ಲ. ಇದನ್ನೆಲ್ಲ ಹೇಗೆ ಚೇಂಜ್ ಮಾಡಬಹುದು? ಇಂಥ ಬೇಕಾದಷ್ಟು ಸಮಸ್ಯೆಗಳನ್ನ ನಾವು ಕೋಟ್ ಮಾಡ್ತಾ ಹೋಗ್ಬಹುದು ಅಲ್ವಾ. ಯಾರಿಗಾದ್ರೂ ಒಳ್ಳೆ ಸಜೆಸ್ಟಿಬಿಲಿಟಿ ಇದ್ರೆ ಅವರು ಬೇರೆಯವರ ಇನ್ಸ್ಟ್ರಕ್ಷನ್ಸ್ ಅನ್ನ ಅವರ ಒಳ ಮನಸ್ಸು ಸ್ವೀಕಾರ ಮಾಡುವ ತರಹ ಆದ್ರೆ ಇಂಥ ಪ್ರಾಬ್ಲಮ್ ಅನ್ನ ತುಂಬಾ ಸುಲಭವಾಗಿ ಓವರ್ಕಮ್ ಮಾಡಬಹುದು. ಅದಕ್ಕೋಸ್ಕರನೇ Hypnotism ಬಗ್ಗೆ ಜನರಿಗೆ ತುಂಬಾ ಆಸಕ್ತಿ. ಯಾಕೆ ಅಂದ್ರೆ ಅದು ಇನ್ಸ್ಟೆಂಟ್ ರಿಸಲ್ಟ್ ಕೊಡುತ್ತೆ, ಒಂದೊಂದ್ ಸಾರಿ ತುಂಬಾ ಬೇಗ ಬದಲಾವಣೆ ಬಂದ್ಬಿಡುತ್ತೆ.
ಯಾಕೆಂದ್ರೆ ಒಳ ಮನಸ್ಸು ಇನ್ಸ್ಟೆಂಟ್ ಆಗಿ ಸ್ವೀಕಾರ ಮಾಡ್ಬಿಡುತ್ತೆ. ಎಸ್, ಇವತ್ತಿನಿಂದ ನಾನು ಧೈರ್ಯವಂತ ಅಂತ ಅದು ಪೂರ್ತಿ ಅನ್ಕೊಂಡ್ಬಿಟ್ರೆ ಆಗೋಯ್ತು, ಎಲ್ಲ ಧೈರ್ಯವನ್ನು ಪ್ರದರ್ಶನ ಮಾಡ್ತಾನೆ ಆತ ಎಲ್ಲಿ ಹೋದ್ರು ಕೂಡ. ಅಷ್ಟು ಬೇಗ ಬದಲಾವಣೆ ಬರುವಂತ ಸಾಧ್ಯತೆ ಅದರಲ್ಲಿ ಇರೋದ್ರಿಂದ. ಆದ್ರೆ ಕ್ವಶನ್ ಏನಂದ್ರೆ, ಬಹಳ ಜನರಿಗೆ ಸಮಸ್ಯೆ ಏನಪ್ಪಾ ಅಂದ್ರೆ ಈ ಸಜೆಸ್ಟಿಬಿಲಿಟಿ ಲೆವೆಲ್ ಇದೆಯಲ್ಲ, ಅದು ತುಂಬಾ ಡೀಪ್ ಆಗಿ ಹೋಗುವವರು ಬಹಳ ಕಡಿಮೆ ಮಂದಿ, ಬಹಳ ಹೆಚ್ಚು ಮಂದಿ ಸ್ವಲ್ಪ ಮಾತ್ರ ಹೋಗ್ತಾರೆ. ಈಗ ಉದಾಹರಣೆಗೆ ಅದೇ ಕೈ ಮುಂದೆ ಹೋಗುವಂತಹ ಎಕ್ಸ್ಪೆರಿಮೆಂಟ್ ಹೇಳಿದೆ ಅಲ್ವಾ, ಅದರಲ್ಲಿ ನೋಡಿದ ಹಾಗೆ ಅತ್ಯಂತ ಕಮ್ಮಿ ಜನಕ್ಕೆ ಅದೆಲ್ಲ ಎಫೆಕ್ಟ್ ಆಗತ್ತೆ, ಅನುಭವಕ್ಕೆ ಬರುತ್ತೆ. ಮಿಕ್ಕಿದವ್ರಿಗೆ ಸ್ವಲ್ಪ ಸೆಳೆತ ಬಂದಾಗ ಆಯ್ತು, ಕೈಯಲ್ಲಿ ಕೈಯೇನು ಮುಂದೆ ಹೋಗಿಲ್ಲ, ಈ ತರದ್ದೆಲ್ಲ ಇರುತ್ತೆ. ಆದ್ರೆ ಅತ್ಯಂತ ಮೇಲ್ಮಟ್ಟದಲ್ಲಿ ತುಂಬಾ ಕಮ್ಮಿ ಸಜೆಸ್ಟಿಬಿಲಿಟಿ ಇದ್ರೂ ಕೂಡ ನಮಗ್ ಬಹಳ ಒಳ್ಳೇದಾಗತ್ತೆ. ಯಾಕೆ ಹೇಳಿ? ಯಾಕೆಂದ್ರೆ ನಿಮ್ಮ ಮನಸ್ಸಿನ ಉದ್ವೇಗ, ಆತಂಕ, ಭಯ, ಆಮೇಲೆ ಸ್ವಲ್ಪ ಅಧೈರ್ಯ, ಇಂಥದ್ದನ್ನೆಲ್ಲ ನೀವು ಒಂದೇ ಸಾರಿ ಆಗದೆ ಇದ್ರು ಪುನರಾವರ್ತನೆ ಮಾಡುವ ಮೂಲಕ, ಅಂದ್ರೆ ಅಂತಹ ಸೂಚನೆಗಳನ್ನ ಪುನಃ ಪುನಃ ನೀವು ಕೊಟ್ಟುಕೊಳ್ಳುವ ಮೂಲಕ ನಿಮ್ಮ ಸುಪ್ತ ಮನಸ್ಸಿನವರೆಗೆ ಆ ಸೂಚನೆಗಳನ್ನು ತಲುಪಿಸಬಹುದು, ಒಂದೇ ಸಾರಿ ಆಗದೆ ಇದ್ರು ಕೂಡ. ಕರೆಕ್ಟ್ ಅಲ್ವಾ? ನಿಮ್ಗೊಂದ್ ಸ್ವಲ್ಪನೇ ಸಲಹಾ ಯೋಗ್ಯರಾಗಿದ್ರು ನೀವು, ಅಂದ್ರೆ ಸಜೆಸ್ಟಿಬಲ್ ಆಗಿದ್ರು ಕೂಡ ಅದರಿಂದ ದೊಡ್ಡ ಬೆನಿಫಿಟ್ ತಗೋಬಹುದು. ಅದಕ್ಕೆ ಈ ದಿಶೆಯಲ್ಲಿ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ, ಆಲ್ಮೋಸ್ಟ್ ಎಲ್ರಿಗೂ ಅವಶ್ಯಕತೆ ಇರುತ್ತೆ, ಗಮನ ಹರಿಸುವುದು ಒಳ್ಳೆಯದು ಅಂತ. ಯಾವುದನ್ನ ನಾವು ಒಂದೇ ಸಾರಿ ಪೂರ್ತಿ ತಗೊಳಕ್ ಆಗೋದಿಲ್ವೋ ಅದನ್ನ ಪುನರಾವರ್ತನೆ ಮಾಡ್ತಾ ಮಾಡ್ತಾ ನಿಮ್ಮ ಸ್ವಲ್ಪವೇ ಸಜೆಸ್ಟಿಬಿಲಿಟಿಯ ಪವರ್ ಅನ್ನ ಜಾಸ್ತಿ ಪರಿಣಾಮಕಾರಿಯಾಗಿ ದೀರ್ಘಕಾಲದಿಂದ ಬಳಸಿಕೊಳ್ಬಹುದು, ಅಂದ್ರೆ ಜಾಸ್ತಿ ದಿವಸ ಮಾಡುವ ಮೂಲಕ ಅಂತ. ಅದರ ಜೊತೆಗೆ ಇನ್ನೊಂದು ಬಹು ಮುಖ್ಯವಾದ ವಿಷಯ ಏನಂದ್ರೆ, ನಿಮ್ಮ ಸಜೆಸ್ಟಿಬಿಲಿಟಿ ಲೆವೆಲ್ ತುಂಬಾ ಕಡಿಮೆ ಇದ್ರೂ ಕೂಡ ನೀವು ಹಂತ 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 ಹಂತವಾಗಿ ನಿಮ್ಮ ಸಜೆಸ್ಟಿಬಿಲಿಟಿಯನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದಕ್ಕೆ ನಾನೇ ಉದಾಹರಣೆ. ಏನು ದಾರಿ ಇದಕ್ಕೆ? ಎಸ್, ನೀವು ನಿಮ್ಮ ಹೊರ ಮನಸ್ಸಿನ ತರಹ ಒಳ ಮನಸ್ಸಿನ ಕಡೆಗೂ ಜಾಸ್ತಿ ಗಮನ ಕೊಡ್ಬೇಕು. ಹೊರ ಮನಸ್ಸಿನ ಕಡೆ ಗಮನ ಕೊಡೋದು ಅಂದ್ರೆ ಏನು? ಹೊರ ಮನಸ್ಸು ಯಾವಾಗ್ಲೂ ಪ್ರಪಂಚದ ವಿಷಯಗಳ ಬಗ್ಗೆ, ಅಂದ್ರೆ ಇಂದ್ರಿಯಗಳಿಂದ ಬರುವ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ, ಗಮನ ಹರಿಸ್ತಾ ಇರುತ್ತೆ, ಕಣ್ಣಿಂದ ನೋಡುತ್ತೆ, ಕಿವಿಯಿಂದ ಕೇಳುತ್ತೆ ಅಲ್ವಾ, ಕೈಯಿಂದ, ಹಾಗೆ ಪಂಚೇಂದ್ರಿಯಗಳನ್ನು ಬಳಸಿಕೊಂಡು ಇನ್ಫಾರ್ಮೇಶನ್ ತಗೊಳುತ್ತೆ. ಆ ಇನ್ಫಾರ್ಮೇಶನ್ಗಳ ಮೇಲೆ ತುಂಬಾ ಕೆಲಸ ಮಾಡ್ತಾ ಇರುತ್ತೆ. ತರ್ಕ ಮಾಡೋದೆಲ್ಲ ಅಲ್ಲೇನೆ. ಯಾವಾಗ ನಾವು ಹೊರ ಪ್ರಪಂಚಕ್ಕೆ ಜಾಸ್ತಿ ಗಮನ ಕೊಡ್ತೀವಿ ಆಗೆಲ್ಲ ತರ್ಕ ಜಾಸ್ತಿ ಕೆಲಸ ಮಾಡುತ್ತೆ. ಅದ್ರ ಜೊತೆ ಜೊತೆಗೆ ನೀವು ಅವಾಗ ಅವಾಗ ಸ್ವಲ್ಪ ಹೊತ್ತು ನಿಮ್ಮ ಒಳ ಮನಸ್ಸಿಗೆ ಗಮನ ಕೊಡಬೇಕು, ಅಷ್ಟೇ ಬೇಕಾಗಿದ್ದು. ಏನ್ ಹೇಳಿ? ಒಳ ಮನಸ್ಸಿಗೆ ಗಮನ ಕೊಡುವುದು, ಇದನ್ನೇ ಧ್ಯಾನ ಅಂತ ಕರೀತಾರೆ. ಇದೇ Hypnotism ಅಲ್ಲಿ ಆಗೋದು. ಯೋಗ ನಿದ್ರೆ ಅಂದ್ರೂ ಇದೆ. ಅತ್ಯಂತ ಪ್ರಾರಂಭದ ಸ್ಥಿತಿ ಯೋಗ ನಿದ್ರೆ, ರಿಲ್ಯಾಕ್ಸೇಷನ್, ಬಾಡಿ ರಿಲ್ಯಾಕ್ಸೇಷನ್ ಕಣ್ಮುಚ್ಕೊಂಡು ಮಾಡ್ತಾ ಬಂದ್ರೆ ನಿಮ್ಮ ಮನಸ್ಸು ಅಂತರ್ಮುಖವಾಗ್ತಾ ಬರುತ್ತೆ, ಪ್ರತ್ಯಾಹಾರವಾಗುತ್ತೆ. ಅಂದ್ರೆ ಹೊರಮುಖವಾದ ಇಂದ್ರಿಯಗಳು ನಿಧಾನಕ್ಕೆ ಒಳಮುಖವಾಗಿ ಚಲನೆ ಮಾಡ್ಲಿಕ್ಕೆ ಶುರು ಮಾಡ್ಕೊಳ್ಳುತ್ತೆ.
ನೀವು ಒಂದ್ ದಿವಸ 2 ದಿವಸ ಯೋಗ ನಿದ್ರೆ ನಿಮ್ಗೆ ಅಷ್ಟು ಆಳ ಅನ್ನಿಸ್ದೇ ಇದ್ರು 4 ದಿವಸ 8 ದಿವಸ ಆಗ್ತಿದ್ದಾಗ ಯೋಗ ನಿದ್ರೆ ತುಂಬಾ ಪ್ರಯೋಜನ ಕೊಡೋದಕ್ಕೆ ದಾರಿ ಆಗತ್ತೆ. ಅಂದ್ರೆ ನೀವು ಆ ಸ್ಥಿತಿಯಲ್ಲಿ ಇದ್ದಾಗ ಏನು ಯೋಚನೆ ಮಾಡ್ತೀರಿ, ಮನಸ್ಸಿಗೆ ಏನು ಸೂಚನೆ ಕೊಟ್ಕೊಂತೀರಿ, ಆ ಸೂಚನೆಗಳು ತುಂಬಾ ಪ್ರಭಾವ ಬೀರುತ್ತೆ ನಿಮ್ಮ ಜೀವನದ ಮೇಲೆ, ನಿಮ್ಮ ಶರೀರದ ಮೇಲೆ ಕೂಡ, ನಿಮ್ಮ ಮನಸ್ಸಿನ ಮೇಲೆ ಹೇಗೂ ಪ್ರಭಾವವನ್ನು ಬೀರುತ್ತೆ. ಇದನ್ನ ನಾವು ಜಾಸ್ತಿ ದಿವಸ ಅಭ್ಯಾಸ ಮಾಡ್ತಾ ಹೋದ್ರೆ ನಿಮ್ಮ ಆ ಬೇರೆಯವರ ಸೂಚನೆಯನ್ನ ಅಥವಾ ನಿಮಗೆ ಬೇಕಾದ ಧನಾತ್ಮಕ ಸೂಚನೆಗಳನ್ನ ತುಂಬಾ ಆಳವಾಗಿ ಸ್ವೀಕಾರ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ನಿಮ್ಗೆ ಬೇರೆಯವರ ಸೂಚನೆಗಳನ್ನ ತೆಗೆದುಕೊಳ್ಳೋದು ಬೇಡವಾಗಿದ್ರೆ ಅಲ್ವಾ, ನಮಗೆ ನಾವು ಸೂಚನೆ ಕೂಡ ಕೊಟ್ಕೊಳ್ಳಲಿಕ್ಕೆ ಬರುತ್ತೆ. ಒಂದು ಪ್ರೀ ರೆಕಾರ್ಡಿಂಗ್ ಮಾಡ್ಕೊಂಡ್ಬಿಟ್ಟು ಆಡಿಯೋದಲ್ಲಿ ಅದನ್ನ ಕೇಳ್ತಾ ನಾವು ನಮ್ಮನ್ನ Hyphnotismಗೆ ಕರ್ಕೊಂಡು ಹೋಗ್ಬಿಟ್ಟು ನಮಗೆ ನಾವೇ ಸೂಚನೆಗಳನ್ನು ಕೊಟ್ಕೊಳ್ಳೋದಿಕ್ಕೂ ಬರುತ್ತೆ. ಅಂದ್ರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ಬೇಕಂತ ಕೂಡ ಇಲ್ಲ. ಒಳಗಿನ ಶಕ್ತಿ ಎಲ್ಲರಿಗೂ ಇದೆ, ನಮಗೆ ಇಲ್ಲ ಅಂತ ಅನ್ಸೋದು ಯಾತಕ್ಕೆ ಅಂದ್ರೆ ನಾವು ತುಂಬಾ ಸರ್ಫೇಸ್ ಲೆವೆಲ್ ಅಲ್ಲಿ, ಅದೇ ತರ್ಕದ ಮಟ್ಟದಲ್ಲಿ ಮಾತ್ರ ಕೆಲಸ ಮಾಡೋದ್ರಿಂದ. ಯಾರು ತರ್ಕವನ್ನ ಅತೀತವಾಗಿ ಹೋಗ್ಲಿಕ್ಕೆ ಸಾಧ್ಯ ಇದೆಯಲ್ಲ, ಖಂಡಿತ ಇದು ಯಾರು ತರ್ಕವನ್ನ ಅತೀತವಾಗಿ ಹೋಗ್ಲಿಕ್ಕೆ ಸಾಧ್ಯ ಇದೆಯಲ್ಲ ಅವರಿಗೆ ಮಾತ್ರ ಮನಸ್ಸಿನ ಜಾಸ್ತಿ ಶಕ್ತಿಯನ್ನ ಬಳಸ್ಲಿಕ್ಕೆ ಸಾಧ್ಯ ಆಗತ್ತೆ. ಯಾರು ತರ್ಕದ ಆಚೆಗೆ ಹೋಗಕ್ ಆಗಲ್ವಲ್ಲ ಅವರಿಗೆ ಮನಸ್ಸಿನ ಜಾಸ್ತಿ ಶಕ್ತಿ ಬಳಸೋದಕ್ಕೆ ಚಾನ್ಸ್ ಇಲ್ವೇ ಇಲ್ಲ. ಯಾಕೆ ಅಂದ್ರೆ ಅದಕ್ಕೆ ಅದನ್ನೇ ಬೇರೆ ತರದಲ್ಲಿ ಹೇಳಿದ್ರು. ಏನಪ್ಪಾ ಅಂದ್ರೆ ನಮ್ಮ ಇಷ್ಟು ಸಣ್ಣ ಮನಸ್ಸಿನಿಂದ ಅಷ್ಟು ದೊಡ್ಡ ಭಗವಂತನನ್ನ ತಿಳ್ಕೊಳಕ್ ಆಗುತ್ತಾ? ಆಗೋದಿಲ್ಲ. ಅದಕ್ಕೇನಾಗ್ಬೇಕು? ಶರಣಾಗತಿ ಆಗ್ಬೇಕು ದೇವರಿಗೆ ಅಂತ. ಎಲ್ಲದಕ್ಕಿಂತ ಸುಲಭವಾಗಿ ದೇವರನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳುವ ವಿಧಾನ ಯಾವುದು ಅಂದ್ರೆ ಭಕ್ತಿ ಯೋಗ ಅಂತ ಹೇಳ್ತಾರೆ. ಅಂದ್ರೆ ದೇವರಿಗೆ ಶರಣಾಗ್ಬಿಡೋದು. ನೀನೇ ತೋರ್ಸಪ್ಪ, ನನಗ್ ಗೊತ್ತಿಲ್ಲ, ಅರ್ಜುನ ಹೇಳ್ದಾಗೆ ನಿನ್ ರೂಪ ಏನೋ ನನಗ್ ಗೊತ್ತಿಲ್ಲ, ನೀನೇ ತೋರ್ಸು ಅಂತ ಹೇಳ್ಬಿಟ್ರೆ ಅವನೇ ತೋರಿಸ್ತಾನೆ ಅಂತ. ನಮ್ಮ ಒಳ ಮನಸ್ಸಿನ ಶಕ್ತಿಗೆ ನಾವು ಸರೆಂಡರ್ ಆಗೋದು ಅಂದ್ರೆ ತರ್ಕದ ಮನಸ್ಸನ್ನ ಕಮ್ಮಿ ಮಾಡೋದು ಅಂತ. ಅಭ್ಯಾಸದಿಂದ ಇದು ಎಲ್ಲರಿಗೂ ಸಾಧ್ಯವಾಗುತ್ತೆ ಅನ್ನೋದು ಬಹು ಮುಖ್ಯವಾದ ವಿಷಯ. ಅಂದ್ರೆ ನಾವು ಎಷ್ಟು ಈ ಕೆಲವರು ಹೇಳ್ತಾರೆ ಏನಂತ ಅಂದ್ರೆ, ನನಗೆ ಏನ್ ಮಾಡಿದ್ರು ಈ ಟ್ರಾನ್ಸಿಗೆ ಹೋಗೋದಿಲ್ಲ ಕಣ್ರಿ ನಾನು ಅಂತ. ತುಂಬಾ ಸಾರಿ ಟ್ರೈ ಮಾಡಿದೆ, ನನಗೆ ಟ್ರಾನ್ಸಿಗೆ ಹೋಗಕ್ ಆಗ್ಲಿಲ್ಲ, ಟ್ರಾನ್ಸಿಗೆ ಹೋಗೋದೇ ಇಲ್ಲ ನಾನು ಅಂತ. ಎರಡ್ ತರನು ಹೇಳ್ತಾರೆ. ಒಬ್ಬೊಬ್ರು ಟ್ರಾನ್ಸಿಗೆ ಹೋಗೋದಿಲ್ಲ ನಾನು ಅಂತ ವ್ಯಥೆಯಿಂದ ಹೇಳ್ತಾರೆ, ನನಗೇನೋ ಒಂದ್ ದೊಡ್ಡದು ಕಳೆದು ಹೋಗ್ತಾ ಇದೆ ಅಂತ. ಇನ್ ಕೆಲವರು ನಾನ್ ಟ್ರಾನ್ಸಿಗೆ ಹೋಗೋದಿಲ್ಲ ಅಂತ ಸ್ವಲ್ಪ ಜಂಬದಿಂದನೂ ಹೇಳಿದವರನ್ನು ನೋಡಿದ್ದೀನಿ ನಾನು. ಅಂದ್ರೆ ಅವರು ತಾನು ತುಂಬಾ ಶಕ್ತಿಶಾಲಿ ಎನ್ನುವ ತರಹ, ತುಂಬಾ ಜಾಸ್ತಿ ಮನೋಬಲ ಇರುವವನು ಅನ್ನುವ ತರಹ ಟ್ರೀಟ್ ಮಾಡ್ಕೊಂತಾರೆ. ಆಕ್ಚುಲಿ ಟ್ರಾನ್ಸಿಗೆ ಹೋಗದೆ ಇದ್ರೆ ಮನೋಬಲ ಜಾಸ್ತಿ ಇದೆ ಅಂತ ಅರ್ಥ ಅಲ್ಲ.
ಬದಲಿಗೆ ನೀವು ನಿಮ್ಮ ಅಂತಃಶಕ್ತಿಯನ್ನ ಜಾಸ್ತಿ ನಂಬ್ತಾ ಇಲ್ಲ ಅಂತ ಇನ್ನೊಂದು ಅರ್ಥದಲ್ಲಿ ಹೇಳಬಹುದು. ಟ್ರಾನ್ಸಿಗೆ ಹೋದ ತಕ್ಷಣ ನಾವು ಎಲ್ಲರೂ ಅಂದ್ರೆ ಹೇಳಿದ್ನಲ್ವಾ, ಸುಮಾರು 100ರಲ್ಲಿ ಒಬ್ರೋ 200ರಲ್ಲಿ ಒಬ್ರೋ ಅಷ್ಟು ಕಮ್ಮಿ ಜನ ಮಾತ್ರ 100% ತನ್ನ ತನವನ್ನೇ ಮರೆಯುವಷ್ಟು ಡೀಪ್ ಆಗಿ ಹೋಗ್ಲಿಕ್ಕೆ ಸಾಧ್ಯ ಇದೆ. ಮಿಕ್ಕಿದವರಿಗೆ ಯಾರಿಗೂ ಅಷ್ಟು ಡೀಪ್ ಆಗಿ ಹೋಗಕ್ ಆಗೋದಿಲ್ಲ. ಆಲ್ಮೋಸ್ಟ್ 99% ಜನ ತನ್ನ ತನವನ್ನ ಬಿಟ್ಟು ಇನ್ನೊಬ್ಬರಿಗೆ ಸರೆಂಡರ್ ಆಗಕ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಪಬ್ಲಿಕ್ ಅಲ್ಲಿ ಇದ್ದಾಗ ಏನೇನೋ ಮಾಡಿ ಅಂದ್ರೆ ಮಾಡೋದಿಲ್ಲ. ಈವನ್ ಸ್ಟೇಜ್ Hyphnotism ನಲ್ಲೆಲ್ಲ ನೀವು ನೋಡಿರ್ತೀರಿ, ನಾಯಿ ತರ ಕೂಗಿ ಅಂದ್ರೆ ಕೂಗ್ತಾರೆ ಅಲ್ವಾ, ಏನಾದ್ರೂ ಕೆಟ್ಟ ಕೆಟ್ಟದ್ದಾಗಿ ಮಾಡಿ ಅಂದ್ರೂ ಮಾಡ್ತಾರೆ. ಅದೆಲ್ಲ 100% ಸರೆಂಡರ್ನೆಸ್ ಅಲ್ಲ. ಅವ್ರ ಒಳ ಮನಸ್ಸಿಗೆ ಗೊತ್ತಿರುತ್ತೆ, ನಾನಿಲ್ಲಿ ಮಾಡ್ತಾ ಇದ್ದೀನಿ ಈ ತರ ನಾಟಕ ಈ ಪ್ರೋಗ್ರಾಮ್ ಅಲ್ಲಿ, ಪರವಾಗಿಲ್ಲ ಮಾಡೋಣ ಅಂತ. ಅದು 100% ಸರೆಂಡರ್ನೆಸ್ ಅಲ್ಲ. ಅವ್ರು ಎನಿ ಟೈಮ್ ಅವ್ರು 100% ಫ್ರೀ ಇರ್ತಾರೆ ಆ ಒಂದು ಸ್ಥಿತಿಯಿಂದ ವಾಪಸ್ ಬಂದ್ಬಿಡೋದಕ್ಕೆ. ಅಂದ್ರೆ ಅವರ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಸರೆಂಡರ್ ಆಗೋದಲ್ಲ ಅದು. ಈವೆನ್ ಈ ಕೊಲೆ ಮಾಡುವಂತ ಕೇಸುಗಳೆಲ್ಲ ಸ್ವಾತಂತ್ರ್ಯ ಕಳ್ಕೊಂಡಿದೆ. ಆದ್ರೆ ನಾನು ಹೇಳಿದ್ದ ತುಂಬಾ ಅಪರೂಪದ ಕೇಸುಗಳು ಮಾತ್ರ ಅಷ್ಟು ಡೀಪ್ ಆಗಿ ಹೋಗೋದಕ್ಕೆ ಸಾಧ್ಯವಾಗುತ್ತೆ, ಮಿಕ್ಕದವರಿಗೆ ಅಷ್ಟು ಡೀಪ್ ಆಗಿ ಹೋಗಕ್ ಆಗೋದಿಲ್ಲ. ಆದ್ರಿಂದ ನಾವು ನಮ್ಮ ಸುಪ್ತ ಮನಸ್ಸನ್ನ ಸಂಪರ್ಕ ಮಾಡುವುದನ್ನ ಕಲಿತುಕೊಳ್ತಾ ಹೋದ್ರೆ ನಿಜವಾಗ ಒಂದೊಂದು ಅದು ನಮಗೆ ದೊಡ್ಡ ಆಸ್ತಿ. ಯಾವುದನ್ನ ಮಾಡೋದಕ್ಕೆ ತುಂಬಾ ಜಾಸ್ತಿ ಸಮಯ ಬೇಕೋ ನಮ್ಮಲ್ಲಿರುವ ನಕಾರಾತ್ಮಕ ನಂಬಿಕೆಗಳನ್ನ ಓವರ್ಕಮ್ ಮಾಡೋದಕ್ಕೆ, ನಮಗೇನಾದ್ರೂ ಒಳ ಮನಸ್ಸಿಗೆ ಸ್ವಲ್ಪ ಸ್ವಲ್ಪ ಅಕ್ಸೆಸ್ ಆದ್ರೂ ತುಂಬಾ ಬೇಗ ಅದನ್ನ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ದಾರಿ ಆಗತ್ತೆ ಅಂತ. ಸೊ ಹಾಗಾಗಿ ನೀವು ಯಾವ್ದಾದ್ರೂ ಸಾಧನೆಯನ್ನ ಮಾಡ್ತಾ ಇದ್ರೆ, ಎಸ್ಪೆಷಲಿ ಧ್ಯಾನ ಅಂತದ್ದೆಲ್ಲ ಸಾಧನೆ ಮಾಡ್ತಾ ಇದ್ರೆ ತುಂಬಾ ಸಂತೋಷ, ಮುಂದುವರ್ಸಿ ತುಂಬಾ ಉತ್ಸಾಹದಿಂದ. ಅದು ನಿಮ್ಗೆ ತಕ್ಷಣದಲ್ಲಿ ರಿಸಲ್ಟ್ ಕೊಡದೆ ಹೋದ್ರೂ ಕ್ರಮೇಣ ರಿಸಲ್ಟ್ ಖಂಡಿತ ಕೊಡುತ್ತೆ. ಒಂದು. ಎರಡನೇದು, ನೀವಿನ್ನೂ ಏನು ಸಾಧನೆ ಮಾಡಿಲ್ದೇ ಇದ್ರೆ ದಯವಿಟ್ಟು ಯೋಗ ನಿದ್ರೆಯಿಂದ ಆರಂಭ ಮಾಡಿ. ಅತ್ಯಂತ ಸುಲಭವಾಗಿ ಸರಳವಾಗಿ ನಮ್ಮ ಒಳ ಮನಸ್ಸಿಗೆ ಕನೆಕ್ಟ್ ಮಾಡ್ಕೊಳ್ತಾ ಹೋಗ್ಲಿಕ್ಕೆ ದಾರಿ ಮಾಡಿಕೊಡುತ್ತೆ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ ನನ್ನ ಫ್ರೀ ಯೋಗ ನಿದ್ರಾ ತರಗತಿಗಳದ್ದು, ಅದರಲ್ಲಿ ಕೂಡ ನೀವು ಬಂದು ಭಾಗವಹಿಸಬಹುದು. ಸೊ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಏನ್ ಅನ್ನಿಸ್ತು ಅಂತ ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ. ನಾನು ನನಗೆ ಅನಿಸಿದ ವಿಷಯಗಳನ್ನ ನಿಮ್ ಜೊತೆಗೆ ಶೇರ್ ಮಾಡ್ಬೇಕು ಅಂತ ಅಂದ್ಕೊಂಡು ಮಾಡಿದ್ದಿದ್ದು. ಧನ್ಯವಾದ, ಮತ್ತೆ ಭೇಟಿಯಾಗೋಣ.